ಇದು ಸಂಪತ್ತು ಸಿಕ್ಕ ನಂತರ ನಡೆಯುವ ಸಂಕಟದ ಕತೆ. ಚಿನ್ನ ಸಿಕ್ಕಿರುವ ಜಾಗದ ಮಾಲೀಕರಿಗೂ ಈ ಕುರಿತು ಹೇಳಿಕೆ ನೀಡಿದ್ದ ಅಧಿಕಾರಿಗೂ ಸಂಕಟವನ್ನ ತಂದಿಟ್ಟಿರೋದು ಗದುಗಿನಲ್ಲಿ ಸಿಕ್ಕ ಚಿನ್ನದ ನಿಧಿ ಪ್ರಕರಣ. ಗದಗ ತಾಲೂಕಿನ ಐತಿಹಾಸಿಕ ಲಕ್ಕುಂಡಿ ಗ್ರಾಮದ ಗಂಗವ್ವ ಬಸವರಾಜ ರಿತ್ತಿ ಅವರು ಮನೆ ಕಟ್ಟಿಸಲು ಅಡಿಪಾಯ ತೆಗೆಯುವಾಗ ಸಿಕ್ಕ ಚಿನ್ನದ ನಿಧಿ ಪ್ರಕರಣ ದಿನಕ್ಕೊಂದು ಸ್ವರೂಪ ಪಡೆದುಕೊಳ್ಳುತ್ತಿದೆ. ಲಕ್ಕುಂಡಿಯಲ್ಲಿ ವಿವಿಧ ಆಭರಣಗಳು ಸೇರಿ ಒಟ್ಟು 466 ಗ್ರಾಂ ತೂಕದ ಚಿನ್ನದ ನಿಧಿ ಸಿಕ್ಕಿದೆ ಎಂದು ಜನವರಿ 10ರಂದು ಜಿಲ್ಲಾಡಳಿತವು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಮಾಹಿತಿ ನೀಡಿತ್ತು. ಈ ವೇಳೆ ಅವರ ಜೊತೆಗೆ ಇದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗದಗ ಜಿಲ್ಲಾ ಎಸ್ಪಿ ರೋಹನ್ ಜಗದೀಶ್ ಅವರಿಂದ ಮಾಹಿತಿ ಪಡೆದುಕೊಂಡರು. ಸಿಕ್ಕಿರುವ ಆಭರಣಗಳನ್ನು ತೆಗೆದಿರಿಸಿ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದ ಮೇಲೆ ತೋರಿಸಿ ಎಂದು ಸೂಚನೆ ನೀಡಿದ್ದರು. ಆದರೆ ಜನವರಿ 11ರಂದು ಲಕ್ಕುಂಡಿ ಗ್ರಾಮಕ್ಕೆ ಭೇಟಿ ನೀಡಿದ್ದ ಭಾರತೀಯ ಪುರಾತತ್ವ ಇಲಾಖೆ ಧಾರವಾಡ ವಲಯದ ಅಧೀಕ್ಷಕ Ramesh Moolimani ಚಿನ್ನದ ನಾಣ್ಯಗಳು ಸಿಕ್ಕಿದ್ದರೆ ಅವು ಇತಿಹಾಸ ತಿಳಿಯಲು ದೊಡ್ಡ ಆಧಾರ ಆಗುತ್ತಿತ್ತು. ಆದರೆ ರಿತ್ತಿ ಅವರ ಜಾಗದಲ್ಲಿ ಶನಿವಾರ ಸಿಕ್ಕ ತಾಮ್ರದ ತಂಬಿಗೆಯಲ್ಲಿದ್ದ ಚಿನ್ನಾಭರಣಗಳು ಮುರಿದಿವೆ. ಹಿಂದೆ ಅಜ್ಜ ಮುತ್ತಜ್ಜರು ಸುರಕ್ಷತೆ ದೃಷ್ಟಿಯಿಂದ ಒಲೆ ಬಳಿ ಹುಗಿದು ಇಡುತ್ತಿದ್ದರು. ಇವು ಅಂತಹದ್ದೇ ಆಭರಣಗಳೇ ಹೊರತು ನಿಧಿ ಅಲ್ಲ ಎಂದು ಹೇಳಿಕೆ ನೀಡಿದ್ದರು. ಆದರೆ ಸೋಮವಾರ ಇದಕ್ಕೆ ವ್ಯತಿರಿಕ್ತವಾದ ಹೇಳಿಕೆ ನೀಡಿ ಅಚ್ಚರಿ ಮೂಡಿಸಿದರು.
ಕರ್ನಾಟಕ ನಿಕ್ಷೇಪ ನಿಧಿಯ ಅಡಿಯಲ್ಲಿ 10 ರೂಪಾಯಿಗಿಂತ ಹೆಚ್ಚಿನ ಬೆಲೆ ಬಾಳುವ ಏನೇ ವಸ್ತು ಸಿಕ್ಕಿದ್ದೆ ಆದರೆ ಭೂಮಿಯ ಕೆಳಗಡೆ ಅದೆಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು.
ಹೌದು ಸರ್, ಕರೆಕ್ಟ್.
ಈ ನಿನ್ನೆ
ಸರ್ಕಾರ
ಆದ್ರೆ ನಿನ್ನೆ ವಿಷಯ ಗೊತ್ತಿರ್ಲಿಲ್ವಾ ಅಂತ?
ಗೊತ್ತಿರಲಿಲ್ಲ ಸರ್ ನಿಮಗೆಲ್ಲ?
ಇಲ್ಲ, ಗೊತ್ತಿತ್ತು ನನಗೆ. ದಯವಿಟ್ಟು ನಾನು ನಿನ್ನೆ ನನ್ನ ಪರಿಸ್ಥಿತಿ ಹೆಂಗಿತ್ತು ಗೊತ್ತಿಲ್ಲ ಸರ್ ನನಗೆ. ನಾನು ಸುಮಾರು ದಿನದಿಂದ
ನಿನ್ನೆ ಪರಿಸ್ಥಿತಿ ಸರಿ ಇತ್ತು, ಇವತ್ತಿನ ಪರಿಸ್ಥಿತಿ ಸರಿ ಇತ್ತು ಹೇಗೆ ಅಂತ?
ಇಲ್ಲ ಇಲ್ಲ, ಆ ರೀತಿ ಯಾವುದೇ
ನಮ್ ಗಮನಕ್ಕೆ ಅಂತ ಗಮನಕ್ಕೆ ಬರ್ದ ಒತ್ತಡಕ್ಕೆ ಮಣಿದಿದ್ರ ಅಂತೇಳಿ.
ಚಾನ್ಸ್ ಇಲ್ಲ ಸರ್.
ಸರ್, ನಿನ್ನೆ ಹೇಳಿದ ಸತ್ಯನ, ಇವತ್ತು ಹೇಳಿದ ಸತ್ಯನ?
ಅಲ್ಲ, ಹಾಗಾದ್ರೆ ಈಗಿನ ಪರಿಸ್ಥಿತಿ ಹೇಗಿದೆ ನಿಮ್ಮ?
ಇವತ್ತು ಹೇಳೋದು ಸತ್ಯ ಸರ್.
ಅಧಿಕಾರಿಯು ಬಾಯಿ ತಪ್ಪಿ ಹೇಳಿಕೆ ನೀಡಿದ್ದಾರೆ ಎಂದು ಸಮರ್ಥಿಸಿಕೊಂಡಿರುವ ಗದಗ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಇವು 100 ವರ್ಷಗಳಿಗಿಂತಲೂ ಹಳೆಯದಾದ ಆಭರಣಗಳು ಎಂದು ಹೇಳಿದ್ದಾರೆ.
ಗೋಲ್ಡ್ ಏನು ಆರ್ನಮೆಂಟ್ ಸಿಕ್ಕಿದ್ದಾವೆ, ಅವು ನೂರಾರು ವರ್ಷ ಹಳೆಯವು. ಹಾಗಾಗಿ that is ನಿಧಿ. ಲಾಂಛನ ಗಿಂಛನ ಎಲ್ಲ ಇತ್ತು ಅಂದ್ರೆ ಯಾರಿಗೆ ಸೇರಿದ್ದು, ಯಾವ ಕಾಲಕ್ಕೆ ಸೇರಿದ್ದು ಅಂತ ನೇರವಾಗಿ ಹೇಳೋಕೆ ಅವಕಾಶವಾಗುವಂಥ ಗುರುತುಗಳದು. ಇದು ಎಲ್ಲ ಒಡವೆಗಳು. ಒಡವೆಗಳು ನೋಡಿದ ತಕ್ಷಣ ಅನ್ಸುತ್ತೆ ಇದು ಯಾರ್ದೋ ಒಡವೆ ಇರ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಒಡವೆಯ ರೀತಿ ಮತ್ತು ಸ್ಟೈಲ್ ಆಫ್ ಮ್ಯಾನುಫ್ಯಾಕ್ಚರಿಂಗ್ ಏನು ಇದೆ, ಅಕ್ಕಸಾಲಿಗನ ಕೈ ಚಳಕ, ಇದು it is more than 100 years old. ಆ ಕಾಲಕ್ಕೆ ಕಾಲಘಟ್ಟಕ್ಕೆ ಸೇರಿದಂಥ ಒಡವೆಗಳು.
ಹೀಗೆ ನೆಲದಡಿ ಸಿಗುವ ನಿಧಿಯ ಕುರಿತು ಅದರದ್ದೇ ಆದ ರೀತಿಯಲ್ಲಿ ಕ್ರಮಗಳನ್ನು ಕೈಗೊಳ್ಳಲು ಕಾನೂನುಗಳನ್ನು ರೂಪಿಸಲಾಗಿದೆ.
1962 ಕಾನೂನಲ್ಲಿ ಹೇಗೆ ಅದನ್ನು ನಿಭಾಯಿಸಬೇಕು ಅಂತ ಹೇಳಿ ಸುದೀರ್ಘವಾದ ಮಾನದಂಡಗಳು ಕೊಟ್ಟಿದ್ದಾರೆ. ಈಗ ನಾವು ನೋಟಿಫೈ ಮಾಡಬೇಕು, ನೋಟಿಫೈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನೋಟಿಫೈ ಮಾಡಿ ಯಾರನ್ನ ಕ್ಲೇಮ್ ಮಾಡೋದಾರ ಇದಾರೆ ಅಂತ ಕೇಳಬೇಕು. ಕ್ಲೇಮ್ ಅವ್ರು ಬರ್ತಾರಾ ಇಲ್ವಾ ನೋಡಬೇಕು. ಕ್ಲೇಮ್ ಅವ್ರು ಬರಲಿಲ್ಲ ಅಂದರೆ ಏನು ಮಾಡ್ಬೇಕಂತಿದೆ, ಕ್ಲೇಮ್ ಅವ್ರು ಬಂದರೆ ಏನು ಮಾಡ್ಬೇಕು ಕೊಟ್ಟರೆ ಕ್ಲೇಮ್ ಪ್ರೂವ್ ಆದರೆ ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ಕೊಟ್ಟಿದ್ದಾರೆ. ಕ್ಲೇಮ್ ನಿಭಾಯಿಸೋಕೆ ಆಗಲಿಲ್ಲ, ಯಾರೂ ಇಲ್ಲ, ಬರೀ ಅದು ಫ್ಯಾಕ್ಟ್, ಅಲ್ಲಿ ಸಿಕ್ಕಿದ ನಿಜ ಅನ್ನೋದು ಅಷ್ಟೇ ಗೊತ್ತಾಗ್ತದೆ ಅಂತ ಹೇಳಿದ್ರೆ ಸಿಕ್ಕಿದ್ದವರ ಸತ್ಯವಂತಿಕೆಗೆ ಏನು ಮಾಡ್ಬೇಕಂತ ಅದಕ್ಕೂ ಸರ್ಕಾರದ ಜೊತೆ ಪತ್ರವ್ಯವಹಾರ ಮಾಡೋಕ್ಕೆ ಇದು ಕೊಟ್ಟಿದ್ದಾರೆ. ಸೊ ಈಗ ನೋಟಿಫಿಕೇಶನ್ ಮಾಡ್ತೀವಿ, ಅದಾದಮೇಲೆ ಆ ವಿಚಾರಣೆಗಳು ಮಾಡ್ಬೇಕು ನಾವು. ಆ ವಿಚಾರಣೆ ಡೆಪ್ಟಿ ಕಮಿಷನರ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಸೊ ನಾವು ಅದರಲ್ಲಿ ಡೆಪ್ಟಿ ಕಮಿಷನರ್ ಇರೋ ಅಧಿಕಾರದ ಕೆಳಗಡೆ ನೋಟಿಫಿಕೇಶನ್ ಹಾಕಿ ನಾವು ಯಾರನ್ನ ಕ್ಲೇಮೆಂಟ್ಸ್ ಇದಾರ ಅಂತ ಹೇಳಿ ಚೆಕ್ ಮಾಡ್ತೀವಿ. One of the claimants would be ನಮ್ಗೆ ಸಿಕ್ದವರೇ ಇರ್ತಾರೆ. ಸಿಕ್ದವರು ಆ ಜಾಗದ ಓನರು ನಮ್ಮದು ಅಂತ ಹೇಳೋಕ್ಕೆ ಸಾಧ್ಯತೆ ಇರ್ತದೆ, ಅದನ್ನು ಪ್ರೂವ್ ಮಾಡ್ಬೇಕು ಅವರು. ಅಥವಾ ಥರ್ಡ್ ಪರ್ಸನ್ ಯಾರನ್ನ ಬರ್ಬೋದು, ನಾವು ಅಲ್ಲಿ ಹೋಗಿ ಮುಟ್ಬಿಟ್ಟು ಇಟ್ಬಿಟ್ಟಿದ್ವಿ ಅಂತ, ಅದಕ್ಕೆ ಪೂರಕವಾದ ದಾಖಲೆಗಳನ್ನು ಕೊಡಬೇಕು. ಈ ಎನ್ಕ್ವೈರಿ ಮುಗಿದಾದ್ಮೇಲೆ ಅದು ಆ ಒಡವೆಗಳ ಓನರ್ಶಿಪ್ ಡಿಕ್ಲೇರ್ ಆಗುತ್ತೆ. ಅದು ಯಾರ್ದು ಅಲ್ಲದೆ ಇರ್ಬೋದು, ಯಾರ್ದು ಅಲ್ಲದೆ ಇರೋದು ಸರ್ಕಾರದ್ದಾಗುತ್ತೆ. ಆದರೆ ಯಾರಿಗೆ ಸಿಕ್ಕಿ ಅವರು ಸರ್ಕಾರಕ್ಕೆ ಒಪ್ಸಿದ್ರು ಅವ್ರಿಗೂ ಒಂದು ಸರ್ಕಾರ ಸವಲತ್ತು ಕೊಡೋಕ್ಕೆ ವ್ಯವಸ್ಥೆ ಮಾಡಿದೆ. ಈ ವಿಚಾರಣೆ ಎಲ್ಲ ಆದಮೇಲೆ ಸರ್ಕಾರದೊಂದಿಗೆ ಇದು ಮಾಡಿ ಅವ್ರಿಗೆ ಆಮೇಲೆ ನಾವೇನು ಸೂಕ್ತವಾದ ಏನು ಕೊಡಬೇಕಿರುತ್ತೆ ಅದನ್ನು ಕೊಡೋಕ್ಕೆ ಕ್ರಮ ತಗೊಳ್ತೀವಿ.
ಆದರೆ ಇತ್ತ ಚಿನ್ನ ಸಿಕ್ಕ ಜಾಗದ ಮಾಲೀಕರಾಗಿರುವ ರಿತ್ತಿ ಕುಟುಂಬದವರು ಗೊಂದಲದಲ್ಲಿದ್ದಾರೆ. ಸಿಕ್ಕಿರುವುದು ಮುತ್ತಜ್ಜರಿಟ್ಟಿದ್ದು ಎಂಬುದಾಗಿದ್ದರೆ ಅದನ್ನು ಸರ್ಕಾರದ ಗಮನಕ್ಕೆ ತರಬಾರದಿತ್ತು ಎಂಬ ಚರ್ಚೆಗಳು ಲಕ್ಕುಂಡಿ ಗ್ರಾಮದಲ್ಲಿ ನಡೆಯುತ್ತಿವೆ.
ಆ ಹುಡುಗಂಗೆ ಅದು ಮಣ್ಣು ಮುಚ್ಚುವಾಗ ಹೊಳಿತಾ ಇದೆ ಅಂತ ಕಂಡು ಆ ಹುಡುಗ ತೆಗ್ದಿರೋದು. ಅದು ಅಲ್ಲಿ ಕೆಲಸ ಮಾಡ್ತಿದ್ದವ್ರು ಎಲ್ರಿಗೂ ಅವನೊಬ್ಬನಿಗೆ ಕಂಡಿರೋದು. ಅವ ವಯಸ್ಸಲ್ಲಿ ಚಿಕ್ಕವನಲ್ವೇ, ಅವ ತೆಗೆದು ನೋಡಿ ಅವನು ಎಲ್ರಿಗೂ ತೋರಿಸಿದ್ದಾನೆ, ಇಲ್ಲಿ ಸರ ಇದೆ ನೋಡ್ರಿ, ಸರ ಇದೆ ನೋಡಿ ಅಂತೇಳಿ. ಹಂಗಾಗಿ ಅದು ಎಲ್ರಿಗೂ ಗೊತ್ತಾಗಿ ಬಂದಿದ್ದು. ಅವ ಯಾರಿಗೂ ಹೇಳಿದ್ರೆ ಏನಾಗ್ತಿತ್ತು ಅಂತ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ.
ಈ ಕುಟುಂಬದವರಿಗೆ ಸರ್ಕಾರ ನೆರವು ಮತ್ತು ಪ್ರೋತ್ಸಾಹ ನೀಡಬೇಕು ಎಂಬ ಒತ್ತಾಯವೂ ಕೇಳಿಬಂದಿದೆ. ಸ್ಥಳಕ್ಕೆ ಮಂಗಳವಾರ ಭೇಟಿ ನೀಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ ಸರ್ಕಾರದಿಂದ ಅಗತ್ಯ ಸೌಲಭ್ಯ ಕಲ್ಪಿಸುವುದಾಗಿ ಭರವಸೆ ನೀಡಿದರು.
ನಾವು ಮಾಡೋ ಕೆಲಸ ನಾವು ಮಾಡಕತ್ತಿದ್ವಿ ರೀ. ಅದು ಏನೋ ಅಚಾನಕ್ ಸಿಕ್ಕೈತೆ ರೀ. ಅದು ಯಾರ ಪಾಲಾಗ್ಬೇಕಂತ ಆಗೈತಿ, ಗೌರ್ಮೆಂಟಿಗೆ ಹೋಗೈತೆ ಹೋಗ್ಲಿ. ನಮ್ಗೆ ಆ ಭಾವನೆ ಇಲ್ಲ. ನಾವು ತೊಗೋಬೇಕು, ಮಾಡ್ಕೋಬೇಕು, ಮುಂದೆ ಸಾವ್ಕಾರ ಆಗ್ಬೇಕು ಅನ್ನೋ ಉದ್ದೇಶನೇ ನಮಗಿಲ್ಲ. ಈಗ ಅವ್ರಿಗೆ ದಾರಿ ದೀಪ ಆಗ್ರಿ ಅಂತ ಇಷ್ಟ ಗೌರ್ಮೆಂಟಿಗೆ ಕೇಳ್ಕೊಳ್ಳೋದು.
ನಾನು ಈ ಮೂರೂ ವಿಚಾರಗಳನ್ನು ನಾಳೆ ಕ್ಯಾಬಿನೆಟ್ ಸಭೆಯೊಳಗೆ ನಾವು ಮುಖ್ಯಮಂತ್ರಿಗಳು ಕೂಡ್ತೀವಿ. ಆ ಸಂದರ್ಭದೊಳಗೆ ಅವರ ಒಪ್ಪಿಗೆಯನ್ನು ಪಡೆದು ನಾಳೆ ಸಾಯಂಕಾಲ ಹೊತ್ತಿಗೆ ನಾವು ಸರ್ಕಾರದವರು ಅವ್ರಿಗೆ ಏನೇನು ಗೌರವ ಕೊಡ್ತೀವಿ ಅನ್ನೋದನ್ನು ಪ್ರಕಟಣೆ ಮಾಡ್ತೀವಿ.
ಆದರೂ ಪುರಾತತ್ವ ಇಲಾಖೆ ಅಧಿಕಾರಿಗಳಿಗೆ ಪ್ರಾಚೀನ ವಸ್ತುಗಳ ಕುರಿತಾಗಿ ಹೆಚ್ಚಿನ ಜ್ಞಾನ ಇರುತ್ತದೆ. ಅವರು ಸ್ಪಷ್ಟ ಮಾಹಿತಿ ಇಲ್ಲದೆ ಏನೂ ಮಾತನಾಡುವುದಿಲ್ಲ. ಹೀಗಿದ್ದಾಗ ರಮೇಶ್ ಮೂಲಿಮನಿ ಅವರು 2 ದಿನಗಳಲ್ಲಿ 2 ರೀತಿಯ ಹೇಳಿಕೆ ಕೊಟ್ಟಿದ್ದು ಏಕೆ? ಅವರು ಯಾರದ್ದಾದರೂ ಒತ್ತಡಕ್ಕೆ ಸಿಕ್ಕು ಮಾತು ಬದಲಿಸಿದರಾ ಎಂಬ ಅನುಮಾನ ಕಾಡುತ್ತಿದೆ.